ಹಾಂ, ಇಲ್ಲ, ನಾವು ಜ ಅದು ಹೇಳ್ಬಿಡ್ತೀವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಮೊನ್ನೆನೂ ಕೂಡ ಎರಡು ಕ್ಯಾಬಿನೆಟಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ನಾನು ಕೂಡ ಮಾತಾಡ್ತೀನಿ, ಸ್ವಲ್ಪ ಬೇಗ ರಿಪೋರ್ಟ್ ಕೊಡಿ ಅಂತ. ಮೊನ್ನೆ ಯಾವುದೋ ಮಾಧ್ಯಮದಲ್ಲೂ ಕೂಡ ನೀವು ಅವ್ರ ಆರ್ಟಿಕಲ್ ಕೂಡ ಹೇಳಿದರು, ಹೈದರಾಬಾದ್ ಕರ್ನಾಟಕದ್ದು.
ಹೈದರಾಬಾದ್ ಕರ್ನಾಟಕ.
ಸೊ ಹೈದರಾಬಾದ್ ಕರ್ನಾಟಕದಲ್ಲಿ ಕಲಬುರಗಿಯಲ್ಲಿ ನಾವು ಏನು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, ಆ ಟೈಮಲ್ಲಿ ಒಂದು ರೆಸೊಲ್ಯೂಷನ್ ತೊಗೊಂಡ್ರು, ಎಂಬತ್ತು ಪರ್ಸೆಂಟು ಎಲ್ಲ ಇಲಾಖೆನೂ ಕೂಡ ಕ್ಲೋ ಫುಲ್ ಮಾಡಬೇಕಂತ. ನನ್ನ ಇಲಾಖೆಯಲ್ಲಿ ಐದು ಎಂಬತ್ತು ಪರ್ಸೆಂಟ್ ಮಾಡಬೇಕಂದ್ರೆ ಈಗ ಮತ್ತೆ ಯಾರು ರಿಟೈರ್ಡ್ ಆಗ್ತಾರೆ ಅವ್ರದ್ದು ಬಿಟ್ಟು ಅವ್ರದ್ದು ಬಿಟ್ಟು ಯಾಕಂದರೆ ಅವತ್ತಿಗೆ ಐದು ಸಾವಿರದ ಆರುನೂರ ಚಿಲ್ಲರೆ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಬರೀ ಕಲ್ಯಾಣ ಕರ್ನಾಟಕಕ್ಕೆ ಮಾಡಬೇಕು. ಬಜೆಟಲ್ಲಿ ಐದು ಸಾವಿರ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಪ್ಲಸ್ ಅನುದಾನಿತ ಶಾಲೆ ಯಾಕೆ ಡೌನ್ ಆಯಿತು ಅಂದರೆ ಈಗಲೇ ಹೇಳ್ಬಿಡ್ತೀನಿ, ನಾವು ಟೀಚರ್ಸೇ ಕೊಟ್ಟಿಲ್ಲ ರಿಕ್ರೂಟ್ಮೆಂಟಿಗೆ. ಅವ್ರೇನು ಮಾಡ್ತಾರೆ, ಇರೋ ಟೀಚರ್ಸ್ನ ಸಂಬಳ ಕೊಡೋಕ್ಕಾಗಲ್ಲ ಅಂದರೆ ಅಡ್ಜಸ್ಟ್ ಮಾಡಿದ್ರು. ಅದಕ್ಕೆ ಎರಡು ಸಾವಿರದ ಹದಿನಾರಕ್ಕೆ ನಿಲ್ಲಿಸಿದ್ರು, ಹದಿನೈದಕ್ಕೆ. ನಾನು ಎರಡು ಸಾವಿರದ ಇಪ್ಪತ್ತರವರೆಗೂ ರಿಕ್ರೂಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಎಗೇನ್ ಕ್ಯಾಟಗರಿಗೆ ಬರಬೇಕು. ಸೊ I think ಒಂದು ಟೂ ತ್ರೀ ಮಂತ್ಸ್ ಆಗುತ್ತೆ. ಈ ರಿಪೋರ್ಟ್ ಬಂದರೆ, ಇವತ್ತು ಬೆಳಗ್ಗೆ ಬಂತು ಅಂದರೆ ಮಧ್ಯಾಹ್ನ ನಾನು ನೋಟಿಫಿಕೇಷನ್ ಹೊಡಿಸ್ತೀನಿ, because we are ready to get recruited, because financial approval ಆಯಿತು, ಎಲ್ಲ ಆಯಿತು, ಹಣನೂ ಇದೆ, ಎಲ್ಲ ಇದೆ.
ಎಷ್ಟು ಸೀಟ್?
ಟೋಟಲು ಹನ್ನೊಂದು ಸಾವಿರ ಗೌರ್ಮೆಂಟಿಂದ ರಿಕ್ರೂಟ್ಮೆಂಟು ಅಲ್ಲಿ, ಸಾರಿ, ಹತ್ತು ಸಾವಿರದ ಚಿಲ್ಲರೆ. ಅಲ್ಲ ಅಲ್ಲ ಕೆಲವು ಬೇರೆದು ಇದ್ದಾವೆ, ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಆಗುತ್ತೆ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ರಾಜ್ಯದ್ದು ಸೇ ಇಡೀ ರಾಜ್ಯದ್ದು ಸೇರಿ. ಅನುದಾನಿತ ಶಾಲೆಯಲ್ಲಿ ಸುಮಾರು ಆರೂವರೆ ಸಾವಿರ ಏಳು ಸಾವಿರ ಆಗ್ತಾಯಿದೆ. ಅದು ಎಲ್ಲ ಸೇರಿ ಅದು ಒಂಥರ ಸರ್ಕಾರಿ ಶಾಲೆ ಇದ್ದಂಗೆ. ಸೊ ನನ್ನ ಪ್ರಕಾರ about seventeen eighteen thousand recruitment is a very big force as far as education is concerned, and it should happen.
ಆ ರಿಪೋರ್ಟ್ ಯಾವಾಗ ಬರುತ್ತೆ ಅಂದಾಜು?